ನನ್ನ ಕ್ರಮ ಸಂಖ್ಯೆ 2, ಕೈ ಗುರುತು. ಯಾವ ಕೈನ ಶಕ್ತಿ ಮಾಡಿದ್ರೆ ನಿಮ್ಗೆ ದಾನ ಧರ್ಮ ಮಾಡ್ತದೋ, ಯಾವ ಕೈ ಗಟ್ಟಿಗಿದ್ರೆ ಉದ್ದಿ ಕೆಲಸ ಮಾಡಕ್ ಅನುಕೂಲ ಆಗುತ್ತೋ ಆ ಕೈಯನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು. ಆ ಕೈಯನ್ನ ಗಟ್ಟಿಯಾಗಿ ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗ್ತದೆ, ಬಡವ್ರಿಗೆ ಒಳ್ಳೇದಾಗ್ತದೆ, ಕಾರ್ಮಿಕರಿಗೆ ಒಳ್ಳೇದಾಗ್ತದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ.
ದಯವಿಟ್ಟು ಎಲ್ಲ ಮುಂದೆ ಬರಬೇಕು.
ಹುಲಿಮಂಗಲ ಪಂಚಾಯತಿ ವ್ಯಾಪ್ತಿಯ ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸ್ನೇಹಿತರೆ, ಪಕ್ಷದ ಎಲ್ಲ ಮುಖಂಡರುಗಳೇ, ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಪಕ್ಷದ ಮುಖಂಡರು, ಬಮೂಲ್ನ ಮಾಜಿ ಅಧ್ಯಕ್ಷರಾದಂತ ಆರ್ ಕೆ ರಮೇಶ್ ಅವರೇ, ಮತ್ತೊಬ್ಬ ಮುಖಂಡರಾದಂತ ತಿಮ್ಮಾರೆಡ್ಡಿ ಅವರೇ, ಮಾಜಿ ಅಧ್ಯಕ್ಷರಾದಂತ ಸಾದಿಕ್ರವರೇ, ಹಾಲಿ ಅಧ್ಯಕ್ಷರಾದಂತ ಬಿಳ್ಳಮ್ಮ ಅವರೇ, ಆದಿಲ್ ಅವರಿದ್ದಾರೆ, ರಾಮ್ಕುಮಾರ್ ಅವರಿದ್ದಾರೆ, ಗಜೇಂದ್ರ ಅವರಿದ್ದಾರೆ, ಸಾಕಷ್ಟು ಜನ ಮುಖಂಡರುಗಳೆಲ್ಲ ಇದ್ದಾರೆ, ಪಂಚಾಯತಿ ಸದಸ್ಯರುಗಳಿದ್ದಾರೆ. ಈಗಾಗಲೇ ಅನೇಕ ಬಾರಿ ನಾನು ನಿಮ್ಮ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೇನೆ, ನಿಮ್ಮ ಕಷ್ಟ ಸುಖಗಳನ್ನು ಆಲಿಸಿದ್ದೇನೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೂಡ ಹುಡುಕುವಂತ ಪ್ರಯತ್ನವನ್ನ ನಾನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ.
ಇವತ್ತೇನು ನನಗೆ ಆಶೀರ್ವಾದ ಮಾಡಿದ್ರಿ, ಈ ಭಾಗ ಅಭಿವೃದ್ಧಿ ಆಗ್ಬೇಕು, ಈ ಭಾಗಕ್ಕೆ ಒಳ್ಳೇದಾಗ್ಬೇಕು ಅಂತ ಹೇಳಿ, ಈ ಭಾಗದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬಡವರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಅನೇಕ ಪ್ರಯತ್ನಗಳನ್ನ ನಾನು ಮಾಡಿದ್ದೇನೆ. ಇವತ್ತು ಈ ಭಾಗದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬಡವರಿಗೆ ಜಗಜೀವನ್ ರಾಮ್ ನಗರದಲ್ಲಿ ಸುಮಾರು 200 ಜನಕ್ಕೂ ಹೆಚ್ಚು ಜನಕ್ಕೆ ಇವತ್ತು ಹಕ್ಕುಪತ್ರಗಳನ್ನ ಕೊಟ್ಟಿದ್ದೇವೆ. ಇನ್ನೂ ಒಂದಷ್ಟು ಜನಕ್ಕೆ ಬಾಕಿ ಇದೆ, ಅದನ್ನು ಕೂಡ ಆದಷ್ಟು ಬೇಗ ಕೊಡಿಸುವಂತ ಕೆಲಸ ನಾವು ಮಾಡ್ತೇವೆ. ನಮ್ಮ ಹುಲಿಮಂಗಲ, ನಮ್ಮ ಸಾದಿಕ್ ಅವರೂರು, ಅಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಕ್ಕೆ ಶಿಕಾರಿ ಪಾಳ್ಯಕ್ಕೂ ಕೂಡ ಸಾಕಷ್ಟು ಅನುದಾನವನ್ನ ಕೊಟ್ಟಿದ್ದೇವೆ. ನಮ್ಮ ಮುಖಂಡರು, ಕಾರ್ಯಕರ್ತರು ಏನೆಲ್ಲ ಬೇಡಿಕೆಯನ್ನ ಇಟ್ಟಿದ್ದಾರೆ, ಅದರಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ, ಆ ಎಲ್ಲವನ್ನು ಕೂಡ ಬಗೆಹರಿಸುವಂತ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಮಾರ್ಗೋನಹಳ್ಳಿ ರಸ್ತೆ ಕೂಡ 5 ಕೋಟಿ ರೂಪಾಯಿ ಅನುದಾನವನ್ನ ಕೇಳಿದ್ರು, ಅದು ಕೂಡ ಕೊಟ್ಟು ಕೆಲಸ ಮುಗಿದಿದೆ. ಕಾವೇರಿ ನೀರು, ಕುಡಿಯೋ ನೀರು ಟ್ಯಾಂಕ್ ಕಟ್ಟಲಿಕ್ಕೆ 1 ಕೋಟಿ ರೂಪಾಯಿ ಹಣವನ್ನ ಕೊಟ್ಟಿದ್ದೇವೆ. ನಾನು ಈಗ ಹೇಳಿದ್ದೀನಿ, ಹುಲಿಮಂಗಲ ಪಂಚಾಯತಿಗೆ ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿ. ಈಗ ಪೈಪ್ ಲೈನ್ ಅನ್ನ ಕೂಡ ಕೆಲಸ ನಡೀತಾ ಇದೆ. ನಿಮಗೆ ನೀರು ಕೊಡಬೇಕು ಅಂತಕ್ಕಂಥದ್ದು ನನ್ನ ಗುರಿ. ಡಿ.ಕೆ. ಶಿವಕುಮಾರ್ ಅವರು ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಹುಲಿಮಂಗಲ ಪಂಚಾಯತಿಗೂ ಕೂಡ ಈಗಾಗಲೇ ಬನ್ನೇರುಘಟ್ಟದವರು ಕಾವೇರಿ ನೀರು ಒಂದ್ ಸ್ವಲ್ಪ ಕುಡಿತಾ ಇದ್ದಾರೆ. ಹೆಬ್ಬಗೋಡಿಯವ್ರಿಗೂ ಕೂಡ ಒಂದ್ ಸ್ವಲ್ಪ ನೀರು ಕೊಡ್ಸಿದ್ದೀನಿ. ನಮ್ಮ ಆರ್.ಕೆ. ರಮೇಶ್ ಅವ್ರ ಪಂಚಾಯತಿ, ಆರ್ಗದ್ದೆ ಪಂಚಾಯತಿ, ಅದಕ್ಕೂ ಕೂಡ ಸ್ವಲ್ಪ ನೀರು ಕೊಡ್ಸಿದೀವಿ. ಅಲ್ಲಿಂದ ಬಂದ್ಮೇಲೆ ತೋಳು ಗ್ರಾಮಕ್ಕೆ, ಬಂಗೀಪುರಕ್ಕೂ ನೀರು ಕೊಡ್ಸಿದೀವಿ. ಎಲ್ಲ ಊರುಗಳಿಗೂ ಕೂಡ ಎಲ್ಲೆಲ್ಲಿ ನೀರ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಎಲ್ಲ ಕೊಡ್ಸಿದ್ದೇನೆ. ಈಗ ನಾನು ಕೊಡಿಸ್ಬೇಕಾಗಿರೋದು ಹುಲಿಮಂಗಲಕ್ಕೆ ಮತ್ತು ಶಿಕಾರಿಪಾಳ್ಯ, ಮಾರ್ಗೊಂಡಳ್ಳಿಗೆ ನೀರನ್ನ ಕೊಡಬೇಕು. ಟ್ಯಾಂಕರ್ ಇಂದ ನೀರು ತಂದು ಕುಡಿತಾ ಇದ್ದೀರಿ, ನಲ್ಲಿ ನೀರು ಕುಡಿಬೇಕು ಅಂತ ನನ್ನ ಆಸೆ. ನೀವು ನನಗೆ ನೀರ್ ಕೊಡೋರಿಗೆ ಓಟ್ ಕೊಡಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಯಾರು ನೀರ್ ಕೊಟ್ಟವ್ರೆ ಅವ್ರನ್ನ ನೆನ್ಸ್ಕೊತೀರಿ ಅಂತಾರೆ.
ನಾನು ಕಾವೇರಿ ನೀರನ್ನ ಬೆಂಗಳೂರಿಂದ ತಂದು ನಿಮ್ಗೆ ನೀರು ಕೊಡ್ತಾ ಇದ್ದೀನಿ. ಅವರು ಪರ ಇದ್ದಾರೋ ವಿರೋಧ ಇದ್ದಾರೋ ಗೊತ್ತಿಲ್ಲ, ನಾವು ನಿಮ್ಗೆಲ್ಲ ನೀರ್ ಕೊಡ್ಬೇಕು ಅನ್ನುವಂತ ಗುರಿಯನ್ನ ಇಟ್ಕೊಂಡಿದ್ದೇವೆ. ಈ ಭಾಗ ಅಭಿವೃದ್ಧಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. 5 ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ. 5 ಗ್ಯಾರಂಟಿಗಳನ್ನ ಇವತ್ತು ನಾವು ಅನುಷ್ಠಾನ ಮಾಡಿದ್ದೇವೆ. ಬಡವರಿಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ, ಅಕ್ಕಿ ಕೊಟ್ಟಿದೀವಿ, ಅನ್ನ ಭಾಗ್ಯ ಯೋಜನೆ ಜಾರಿಗೆ ತಂದಿದ್ದೀವಿ. ಎಲ್ಲ ನನ್ನ ತಾಯಂದಿರು ಸಹೋದರಿಯರು ಇವತ್ತು KSRTC, BMTC ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾವ್ರೆ. ಓಡಾಡ್ತಾ ಇದೆಯಾ ಇಲ್ವಾ? ಯಜಮಾನರಿಗೆಲ್ಲ ಹೇಳ್ತೀರಾ ಇಲ್ವಾ? ಓಟ್ ಹಾಕಕ್ಕೆ ಹೇಳ್ಬೇಕು, ಆಮೇಲೆ ಬಿಜೆಪಿ ಅವ್ರು ಸರಿ ಇಲ್ಲ, ಬರೀ ಸುಳ್ಳು ಹೇಳ್ಬಿಡ್ತಾರೆ. ಅವರು ಬಿಜೆಪಿ ಅವ್ರು ಅವರಲ್ಲ, ಬಾಯ್ ಬಿಟ್ರೆ ಸುಳ್ಳು. ಎಲ್ಲ ವಾಟ್ಸಪ್ ಅಲ್ಲಿ, ಅದ್ರಲ್ಲಿ, ಇದ್ರಲ್ಲಿ, ಫೇಸ್ ಟೈಮ್ ಅಲ್ಲಿ ಅದೇನೇನು ಹಾಕ್ತಾರಲ್ಲ, ಬರೀ ಸುಳ್ಳು ಹೇಳೋದು. 15 ಲಕ್ಷಕ್ಕೆ ಹೋಗಿ ಟೋಪಿ ಬಿದ್ದೋದ್ರಲ್ಲ, 15 ಲಕ್ಷ ಕೊಟ್ಟೆ, 15 ಲಕ್ಷನೂ ಇಲ್ಲ, 15 ಪೈಸಾನೂ ಇಲ್ಲ.
ನರೇಂದ್ರ ಮೋದಿನೇ ಸುಳ್ಳು.
ಸುಳ್ಳು ಅಂದ್ರೆ ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಂದ್ರೆ ಸುಳ್ಳು. ಇವತ್ತು ನೀವೆಲ್ಲರೂ ಕೂಡ ನನಗೆ ಭರವಸೆ ಇದೆ, ಯಾರು ಕಷ್ಟಕ್ಕೆ ಸಹಾಯ ಮಾಡ್ತಾ ಇದ್ರೆ ಅವ್ರನ್ನ ಖಂಡಿತ ಕೈ ಹಿಡಿತೀರಿ ಅಂತೇಳಿ ಇವತ್ತು 2000 ರೂಪಾಯಿ ಹಣ ಪ್ರತಿ ಕುಟುಂಬಕ್ಕೆ ಕೊಡ್ತಾ ಇದೀವಿ. ಕೊಡ್ತಾ ಇದೆಯಾ ಇಲ್ವಾ? 2000 ರೂಪಾಯಿ ಹಣ ಎಲ್ರಿಗೂ ಕೊಡ್ತೀವಿ. ನೀವು ಕಾರ್ಡ್ ಸರಿ ಮಾಡ್ಕೋಬೇಕು. ಎಲ್ಲ ಮೋದಿ ಅಕೌಂಟ್ ಅಲ್ಲಿ ಲಿಂಕ್ ಮಾಡ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಬರ್ತಾ ಇಲ್ಲ.
Current free.
ನೀವು ಕರೆಂಟ್ ಫ್ರೀ, ಬಸ್ ಫ್ರೀ, ಅಕ್ಕಿ ಕಾರ್ಡು, ಅಕ್ಕಿ ಫ್ರೀ. ಅಕ್ಕಿ ಕಾರ್ಡ್ ಹೊಸದಾಗಿ ಏಪ್ರಿಲ್ 1ನೇ ತಾರೀಕಿಂದ ಮಾಡ್ಬೇಕಾಗಿತ್ತು. ಚುನಾವಣೆ ಘೋಷಣೆ ಆಗಿದ್ರಿಂದ ಚುನಾವಣೆ ಆದ್ಮೇಲೆ ಜೂನ್ 1ನೇ ತಾರೀಕಿಂದ ಜೂನ್ ಜುಲೈಯಲ್ಲಿ ಕಾರ್ಡ್ ಓಪನ್ ಮಾಡಿದ್ವಿ. ಆಗೆಲ್ಲ ನೀವು ಅರ್ಜಿ ಹಾಕೊಳ್ಳಿ, ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಕೊಡ್ತೀವಿ. ಇದು ಬಡವರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ. ಯಾರು ಏನೇ ಟೀಕೆಗಳನ್ನ ಮಾಡ್ಲಿ, ನಾವು ನಿಮ್ಮ ಪರವಾಗಿದ್ದೇವೆ. ನಿಮ್ಗೆ ಏನೆಲ್ಲ ಮಾಡ್ಕೊಡ್ಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ಕೂಡ ಕೊಡ್ತೇವೆ. ಇವತ್ತು ನಾನು ಈ ಭಾಗದಲ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್ಗಳಿರ್ಬೋದು, ಲೇಔಟ್ಗಳಿರ್ಬೋದು, ಅವರು ಕೂಡ ನಾನು ಹೇಳೋದಿಷ್ಟೇ, ನಿಮ್ಗೆ ನೀರು ಬೇಕು ಅಂತ ಅಂದ್ರೆ ನಮ್ಗೆ ಓಟ್ ಹಾಕಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳ್ಬಿಟ್ಟು ನಿಮ್ಗೆಲ್ಲ ನೀರು ಕೊಡಿಸುವಂತ ಕೆಲಸನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೇಳೋದಲ್ಲಪ್ಪ, ಅಪಾರ್ಟ್ಮೆಂಟ್ಗೂ ನೀರ್ ಕೊಡ್ತೀವಿ, ಓಟ್ ಹಾಕ್ಬೇಕಲ್ಲ ಅವರು.
ಈ ಬಿಜೆಪಿಯವರು 25 ವರ್ಷದಿಂದ MLA ಇಲ್ಲಿ ನೀರ್ ಕೊಡ್ತೀನಿ ಅಂತ ಹೇಳಿಲ್ಲ, ರಸ್ತೆ ಮಾಡ್ತೀನಿ ಅಂತ ಹೇಳಿಲ್ಲ, ಹೆಂಗಿದ್ದೀರಾ ಹಂಗೆ ಇದೀರಿ. ಆದ್ರೆ ಇವತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಹುಲಿಮಂಗಲ ಪಂಚಾಯತಿಗೂ ಕೂಡ ಕಾವೇರಿ ನೀರನ್ನ ಕೊಟ್ಟು ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಅನುಕೂಲ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ನನಗೆ ವಿಶ್ವಾಸ ಇದೆ, ಈ ಬಾರಿ ತಿಮ್ಮಾರೆಡ್ಡಿ ಅವರು ಎಲ್ಲರೂ ಸೇರಿ, ಸಾದಿಕ್ಕೆಲ್ಲ ಸೇರಿ ಎಷ್ಟು ಸಾವಿರ ಕೊಡ್ತೀರಪ್ಪ? 5,000ಕ್ಕೂ ಹೆಚ್ಚು ಮತಗಳನ್ನ ಬಹುಮತವನ್ನ ಕೊಡುತ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಯಾರೇನೇ ಹೇಳಿ ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ, ನಾನ್ ನಿಮ್ ಜೊತೆ ಇದ್ದೇನೆ. ಸಿದ್ದರಾಮಯ್ಯನವರು ನಮ್ ಜೊತೆ ಇದ್ದಾರೆ, ನಿಮ್ ಜೊತೆ ಇದ್ದಾರೆ, ಕಾಂಗ್ರೆಸ್ ಪಕ್ಷ ನಿಮ್ ಜೊತೆ ಇದೆ, ಜಮೀರ್ ಅವರಿದ್ದಾರೆ. ನಿಮ್ಮ ಭಾಗಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳಾಗ್ಬೇಕು ಎಲ್ಲವನ್ನು ಕೂಡ ನಾವು ಮಾಡಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಕ್ರಮ ಸಂಖ್ಯೆ 2, ನನ್ನ ಕ್ರಮ ಸಂಖ್ಯೆ 2 ಕೈ ಗುರುತು. ಯಾವ ಕೈನ ಶಕ್ತಿ ಮಾಡಿದ್ರೆ ನಿಮ್ಗೆ ದಾನ ಧರ್ಮ ಮಾಡ್ತದೋ, ಯಾವ ಕೈ ಗಟ್ಟಿಗಿದ್ರೆ ಉದ್ದಿ ಕೆಲಸ ಮಾಡಕ್ ಅನುಕೂಲ ಆಗುತ್ತೋ ಆ ಕೈಯನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು. ಆ ಕೈಯನ್ನ ಗಟ್ಟಿಯಾಗಿ ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗ್ತದೆ, ಬಡವ್ರಿಗೆ ಒಳ್ಳೇದಾಗ್ತದೆ, ಕಾರ್ಮಿಕರಿಗೆ ಒಳ್ಳೇದಾಗ್ತದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ ತಾವೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
26ನೇ ತಾರೀಕು ನಡೆಯೋದು ಚುನಾವಣೆದಾಗೆ 100% ನಾವಿಲ್ಲಿ ನಮ್ಮ ಇಡೀ ಪಂಚಾಯತಿನೇ 90% ವೋಟಿಂಗ್ ಕೊಡ್ತಾರೆ. ಅದರಲ್ಲಿ ಸುಮಾರು ಒಂದು 5,000 ಮೇಲೇ ನಾವು ಲೀಡ್ ಕೊಡ್ತೀವಿ ನಾವು MP ಸಾಹೇಬ್ರಿಗೆ, ಡಿ.ಕೆ. ಸುರೇಶ್ ಸಾಹೇಬ್ರಿಗೆ, ಹಸ್ತದ ಗುರುತಿಗೆ. ಈಗ ಅನೇಕ ಕೆಲಸಗಳು ಮಾಡೋರೆ. ಕಾವೇರಿ ನೀರಿದ್ದಿಲ್ಲ ನಮಗೆ, ಬೇರೆ ಎಲ್ಲರೂ ಆಶ್ವಾಸನೆ ಕೊಡ್ತಾಯಿದ್ರು, ಬಟ್ ಈಗ ಕಾವೇರಿ ನೀರೇ ಕುಡಿತಾ ಇದ್ದೀವಿ. ಈಗ ನಮ್ಮ ಕೋಡ್ ಗ್ರಾಮಕ್ಕೆ ನೀರು ಬಂದಿದೆ, ಬಿಂಗಿಪುರ ಗ್ರಾಮ ಟ್ಯಾಂಕ್ದಲ್ಲಿ ನೀರು ಬರ್ತಾಯಿದೆ. ಅಲ್ಲಿಂದ ಇವಾಗ ಟ್ಯಾಂಕರ್ ಮೂಲಕ ನಾವು ಎಲ್ಲ ಊರುಗಳಿಗೆಲ್ಲ ನೀರು ಸಪ್ಲೈ ಮಾಡ್ಕೊಂಡು ನೀರು ಕೊಟ್ಟವ್ರೆ. ಈಗ ಮನೆ ಮನೆಗೂ ಇವಾಗ ಟ್ಯಾಕ್ಟ್ರದಲ್ಲಿ ಇವಾಗ ಕುಡಿತಾ ಇದೀವಿ, ನಾಳೆ 100% ನಲ್ಲಿದಲ್ಲಿ ಕುಡಿತೀವಿ ಅಂತ ಒಂದು ಭರವಸೆ ಇದೆ. ಹಾಗಾಗಿ ಇವಾಗ ಇಡೀ ಪಂಚಾಯತಿ ನಮ್ಮ ಎಲ್ಲ ನಮ್ಮ ಸದಸ್ಯರು, ನಮ್ಮ ಎಲ್ಲ ಜನರು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಒಂದೇ ಸೈಡು ವೋಟಿಂಗ್ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ.